ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to our channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸೂಪರಾಗಿದ್ದೀನಿ. ಇವತ್ತು ವಿಡಿಯೋನ ಮಧ್ಯಾಹ್ನ ಆಗಿದೆ ಅಲ್ಲ, 1 ಗಂಟೆ. ಸೊ ಕೆಲಸ ಸ್ವಲ್ಪ ಎಲ್ಲ ಪೆಂಡಿಂಗಲ್ಲಿದೆ. ತಿಂಡಿ ಎಲ್ಲ ಮಾಡಿ ಮುಗಿಸಿ ಇವಾಗ ಫ್ರೆಶ್ ಅಪ್ ಆಗಿ ಸ್ವಲ್ಪ ಪೂಜೆ ಎಲ್ಲ ಮುಗಿಸ್ಕೊಂಡು ವಿಡಿಯೋ ಶುರು ಮಾಡಿದ್ದೀನಿ. ಏನೂ ಮಾಡೋಂಗಿಲ್ಲ, ಎವ್ರಿ ಡೇ ವಿಡಿಯೋ ಮಾಡ್ತಾನೆ ಇರಬೇಕು ಏನಾದರೂ ಒಂದು. ಸೊ ಒಬ್ಬಳೇ ಇದ್ದೀನಿ ಅಂತ ಸುಮ್ಮನೆ ಕೂರಂಗೂ ಇಲ್ಲ, ವಿಡಿಯೋ ಮಾಡ್ದಲ್ಲೇ ಇರೋಂಗೂ ಇಲ್ಲ, ಏನಾದರೂ ಒಂದು ಮಾಡ್ತಾನೆ ಇರಬೇಕು. ಸಪೋರ್ಟ್ ಮಾಡೋರು ಮಾಡ್ತಾನೆ ಇರ್ತಾರೆ, ಬೇಜಾರಾಗೋರು ಸ್ಕಿಪ್ ಮಾಡ್ಕೊಂಡು ಹೋಗ್ತಾರೆ. ದಯವಿಟ್ಟು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಅಟ್ಲೀಸ್ಟ್ ಒಂದು 3 ಮಿನಿಟ್ ಆದ್ರೂ ನೋಡಿ. ಸೊ ಅಷ್ಟು ನೋಡೋದ್ರಿಂದ ನೀವು ಸಪೋರ್ಟ್ ಮಾಡಿದ್ದಕ್ಕೂ ಒಂದು ಸಾರ್ಥಕತೆ ಸಿಗುತ್ತೆ. ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ವಿಡಿಯೋ ನೋಡಿದ್ರೆ ಅದರಲ್ಲಿ ಅಂದರೆ ಬರೋ ವ್ಯೂನು ಕೂಡ ತುಂಬ ಅಂದರೆ ತುಂಬ ಡೌನ್ ಆಗುತ್ತೆ. ಸೊ ಹೇಗಿದ್ರೂ ಸಪೋರ್ಟ್ ಮಾಡ್ತಾಯಿದ್ದೀರಾ, ಅಟ್ಲೀಸ್ಟ್ ಒಂದು 3 ಮಿನಿಟ್ ಆದ್ರೂ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ಇದು ನನ್ನ ರಿಕ್ವೆಸ್ಟು ಕೂಡ. ಸೊ ನೋಡೋಣ ಇವತ್ತಿನ ವಿಡಿಯೋ ಯಾವ ರೀತಿ ಹೋಗುತ್ತೆ ಅಂತ. ನೆನ್ನೆ ಬ್ಲೌಸ್ ಹೊಲಿಲಿಕ್ಕೆ ಕೊಡೋಣ ಅಂತ ಅಂದ್ಕೊಂಡೆ, ಆಗಲೇ ಇಲ್ಲ. ಭಾನುವಾರ ಶನಿವಾರ ಭಾನುವಾರ ರಜೆ ಇರುತ್ತೆ ಅಂತ ಹೇಳಿದ್ರು, ಹಾಗಾಗಿ ಹೋಗಲಿಲ್ಲ. ಬೇರೆ ಕಡೆ ಇವತ್ತು ಕೊಟ್ಬಿಟ್ಟು ಬರೋಣ ಅಂತ ಅಂದ್ಕೊಂಡಿದ್ದೀನಿ, ಹೋಗ್ಬೇಕು ಇವಾಗ. ನೋಡೋಣ ಇವತ್ತಿನ ವ್ಲಾಗ್ ಯಾವ ರೀತಿ ಹೋಗುತ್ತೆ ಅಂತ. ಸೊ ಆಲ್ರೆಡಿ ಪೂಜೆನೂ ಕೂಡ ಮುಗಿಸ್ಕೊಂಡಿದ್ದೀನಿ. ಹೂವು ಏನು ಇಟ್ಟಿಲ್ಲ ಇವತ್ತು, ಹಾಗೆ ಪೂಜೆ ಮಾಡ್ಕೊಂಡಿದ್ದೀನಿ. ನಾಳೆ ಸೋಮವಾರ ಅಲ್ವಾ, ಸೊ ನಾಳೆ ಹೂವು ಎಲ್ಲ ಮುಡಿಸಿ ಪೂಜೆ ಮಾಡೋದಿರುತ್ತೆ. ಹಾಗಾಗಿ ಇವತ್ತು ಹೂವು ಮುಡಿಸಿಲ್ಲ, ಹಾಗೆ ಸಿಂಪಲಾಗಿ ದೇವ್ರ ಪೂಜೆ ಮಾಡ್ಕೊಂಡಿದ್ದೀನಿ.
ವಿಡಿಯೋ ಶುರು ಮಾಡಿದೆ, ಅಷ್ಟರೊಳಗೆ ನಂದೊಂದು ಪಾರ್ಸೆಲ್ ಬರೋದಿತ್ತು, ಬಂತು. ಸೊ ಒಂದು ಡ್ರೆಸ್ ಬುಕ್ ಮಾಡಿದ್ದೆ, ಅದು ಮೀಶೋದಿಂದ ಬಂದಿದೆ.
ನೋಡೋಣ ಯಾವ ರೀತಿ ಇದೆ ಅಂತ. ತುಂಬ ಇಷ್ಟಪಟ್ಟು ಇದೊಂದು ವೈಟ್ ಕಲರ್ ಡ್ರೆಸ್ನ ಬುಕ್ ಮಾಡಿದ್ದೆ. ನೋಡೋಣ.
ನನಗಂತೂ ಫಸ್ಟ್ ಟೈಮು ಮೀಶೋದಿಂದ ಪರ್ಫೆಕ್ಟಾಗಿ ನಾನು ಯಾವ ಸೈಜ್ ಬುಕ್ ಮಾಡಿದ್ದೆ ಅದೇ ಸೈಜಲ್ಲಿ ಬಂದಿತ್ತು. ಯಾವ ಕಲರ್ ನಾನು ಇದರಲ್ಲಿ ನೋಡಿದ್ದೆ ಮೀಶೋದಲ್ಲಿ ಅದೇ ಕಲರು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಸ್ವಲ್ಪ ತೆಳುವಾಗಿದೆ ಬಟ್ಟೆ, ಅದು ಬಿಟ್ಟರೆ ಇನ್ನು ಬಾಕಿ ಎಲ್ಲ ಇದೂ ಕೂಡ ಸೂಪರಾಗಿತ್ತು. ಫಸ್ಟ್ ಟೈಮು ಮೀಶೋದಿಂದ ಬುಕ್ ಮಾಡಿರೋದ್ರಲ್ಲಿ ಮೊದಲನೇ ಸಲನೇ ಯಾವ ಪ್ರಾಬ್ಲಮ್ ಇಲ್ದಲೇ ಓಕೆ ಆಗಿದ್ದು ಅಂದರೆ ಇದೊಂದೇ ಡ್ರೆಸ್ಸು. ಸೊ ಹೇಗಿದ್ರೂ ಫ್ರೆಶ್ ಅಪ್ ಆಗಿದೆ, ಒಂದು ಸಲ ವೇರ್ ಮಾಡಿಬಿಟ್ಟು ಒಂದು ರೀಲ್ ಮಾಡೋಣ ಅಂತ ಒಂದು ರೀಲ್ ಕೂಡ ಮಾಡಿದೆ. ಹೇಗಿದೆ ಅಂತ ನನಗೆ ಕಮೆಂಟ್ ಮಾಡಿ. ಕ್ವಾಲಿಟಿ ವೈಸ್ ಮಾತ್ರ ಸೂಪರ್ವಾಗಿದೆ. ಬಟ್ ಲೆಗ್ಗಿನ್ಸ್ ಏನಾದ್ರೂ ಹಾಕ್ಕೋಬೇಕಾಗುತ್ತೆ ಸ್ವಲ್ಪ, ಅಂದರೆ ತುಂಬ ಅಂದರೆ ತುಂಬ ತೆಳುವಿಲ್ಲ, ಒಂದು ಮೀಡಿಯಮ್ ಇದೆ. ಬಟ್ ಆದ್ರೂ ಲೆಗ್ಗಿನ್ಸ್ ವೇರ್ ಮಾಡಲೇಬೇಕಾಗುತ್ತೆ. ಫುಲ್ಲು ಲಾಂಗ್ ಗೌನ್ ಬರುತ್ತೆ. ನಾನು ಶಿವರಾತ್ರಿ ಹಬ್ಬದ ದಿನ ವೇರ್ ಮಾಡಿ ಒಂದು ವಿಡಿಯೋ ಹಾಕ್ತೀನಿ. ನನಗಂತೂ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ನೆಕ್ಸ್ಟು ನನ್ನ ಕೆಲಸನ ಶುರು ಮಾಡಿಕೊಂಡೆ. ಫಸ್ಟು ಎಲ್ಲ ಕೆಲಸನೂ ಮುಗಿಸ್ಕೊಂಡಿದ್ದೆ. ಸ್ವಲ್ಪ ನಾನು ಬ್ರೇಕ್ಫಾಸ್ಟ್ ಎಲ್ಲ ಮಾಡ್ಕೊಂಡಿದ್ನಲ್ಲ, ಅದ್ರ ಪಾತ್ರೆಗಳೆಲ್ಲ ಇತ್ತು, ಎಲ್ಲದನ್ನು ತೊಳಿಲಿಕ್ಕೆ ಹಾಕ್ಕೊಂಡಿದ್ದೆ. ಅದನ್ನೆಲ್ಲ ಇವಾಗ ವಾಶ್ ಮಾಡಿ ಎತ್ತಿಟ್ಬಿಡೋಣ ಅಂತ ಎಲ್ಲ ಪಾತ್ರೆಗಳನ್ನು ತೊಳೆದಿಟ್ಕೋತಾ ಇದ್ದೀನಿ. ಇವತ್ತು ಬ್ಲೌಸ್ ಹೊಲಿಲಿಕ್ಕೆ ಕೊಟ್ಬಿಟ್ಟು ಬರೋಕ್ಕೆ ಹೋಗೋಣ ಅಂತಂದ್ಲು. ವೀಣಾ ಕೂಡ ಮನೆಯಲ್ಲೇ ಇದ್ಲು. ಇಬ್ಬರೂ ಹೋಗ್ಬಿಟ್ಟು ಕೊಟ್ಟು ಬರಬೇಕು, ಅಷ್ಟರೊಳಗೆಲ್ಲ ಕೆಲಸ ಮುಗಿಸ್ಕೊಳ್ಳೋಣ ಅಂದ್ಬಿಟ್ಟು ಮುಗಿಸ್ಕೊತಾ ಇದ್ದೀನಿ. ಓನರಮ್ಮ ಕೂಡ ಬಂದಿದ್ದರು, ಅವರು ಆಚೆ ಮಾತಾಡ್ತಾ ಕೂತಿದ್ರು. ಯಾಕೋ ಬೆಳಗ್ಗೆಯಿಂದ ಕೆಲಸ ಮಾಡಲಿಕ್ಕೆ ಅಷ್ಟು ಇಂಟ್ರೆಸ್ಟ್ ಇರಲಿಲ್ಲ. ಅವರು ಮಾತಾಡ್ತಾ ಕೂತಿದ್ರು. ಹಾಗೆ ನಾನು ಅವ್ರಿಗೆ ಟೀ ಮಾಡ್ತಾ ಮಾಡ್ತಾ ನನ್ನ ಸ್ವಲ್ಪ ಪಾತ್ರೆಗಳಿತ್ತು, ಅದನ್ನು ಕೂಡ ವಾಶ್ ಮಾಡಿಕೊಂಡೆ. ಹಾಗೆ ಮೂರು ಜನಕ್ಕೂ ಕೂಡ ಟೀ ಕೂಡ ಮಾಡಿಕೊಂಡೆ. ಅಡುಗೆ ಮನೆ ನೋಡ್ತಾ ಇರ್ಬೋದು, ತುಂಬ ಮೆಸಿ ಮೆಸಿ ಆಗಿದೆ. ನೀಟಾಗಿ ಏನೂ ನಾನು ಜೋಡಿಸ್ಕೊಂಡೆ ಇಲ್ಲ, ಹಾಗಾಗಿ ಬಿಟ್ಬಿಟ್ಟಿದ್ದೆ.
ಆಯ್ತು, ಇದು ಈಗ ಒಂದೇ ಇರೋದಿರವ, ಬಂದೆ. ಬಂದೆ ಅಮ್ಮ, ಒಂದೇ ಒಂದೇ.
ಪಾತ್ರೆ ಎಲ್ಲ ತೊಳೆದು ಮುಗಿಸಿ ಟೀ ಕುಡಿದು ಸ್ವಲ್ಪ ಹೊತ್ತು ಅವ್ರ ಜೊತೆಲಿ ಕೂತ್ಕೊಂಡು ಮಾತಾಡಿದೆ. ವೀಣಾ, ನಿನ್ನ ಕೆಲಸ ಎಲ್ಲ ಮುಗಿಸ್ಕೊ ಹೋಗ್ಬಿಟ್ಟು ಬ್ಲೌಸ್ ಹೊಲಿಲಿಕ್ಕೆ ಹಾಕ್ಬಿಟ್ಟು ಬರೋಣ ಅಂತಂದ್ಲು. ಅವಳು ಮಗಂಗೆ ಮ್ಯಾಗಿ ಮಾಡಿಕೊಟ್ಟು ಬರೋ ಅಷ್ಟರೊಳಗೆ ನಾನು ನನ್ನ ಕೆಲಸ ಮುಗಿಸ್ಕೊಬಿಡೋಣ ಅಂತ ಗ್ಯಾಸ್ನು ಕೂಡ ಒರೆಸಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಅಷ್ಟರೊಳಗೆ ಶಿವು ಅವ್ರು ಕೂಡ ಫೋನ್ ಮಾಡಿದ್ರು. ಅವ್ರ ಜೊತೇಲಿ ಮಾತಾಡ್ತಾ ಮಾತಾಡ್ತಾ ನನ್ನ ಕೆಲಸನೂ ಕೂಡ ಮುಗಿಸ್ಕೊಂಡೆ. ತುಂಬ ಜಿರಳೆ ಆಗಿಬಿಟ್ಟಿತ್ತು. ಇವತ್ತು ನೀಟಾಗಿ ಒರೆಸ್ಬಿಟ್ಟು ನಾನು ಗ್ಯಾಸ್ ಕೆಳಭಾಗಕ್ಕೆ ಜಿರಳೆ ಔಷಧಿ ಹೊಡೆದಿದ್ದೀನಿ. ಅಂದರೆ ಹಿಟ್ಟು ಬರುತ್ತಲ್ಲ, ಅದನ್ನು ಹೊಡೆದಿದ್ದೀನಿ. ನೋಡೋಣ ಜಿರಳೆಗಳೆಲ್ಲ ಮೇಲೆ ಓಡಾಡಬಾರ್ದು ಅಂತ. ಆಮೇಲೆ ಮತ್ತೆ ನಾನು ಅಡುಗೆ ಮಾಡಬೇಕಾದ್ರೆ ನೀಟಾಗಿ ಒಂದು ಸಲ ಒರೆಸ್ಕೊಂಡ್ರಾಯ್ತು ಅಂತ ಶೆಲ್ಫ್ ಮೇಲೆಲ್ಲ ಏನೂ ಹೊಡೆದಿಲ್ಲ. ಯಾಕಂದರೆ ನಾನು ಚಪಾತಿ ಎಲ್ಲ ಮಾಡ್ತಾನೆ ಇರ್ತೀನಿ. ಸೊ ಹಾಗಾಗಿ ಅಲ್ಲೆಲ್ಲ ಏನು ಇದು ಮಾಡಲಿಲ್ಲ. ಗ್ಯಾಸ್ ಒಳಗಡೆಗೆ ಮಾತ್ರ ಸ್ಪ್ರೇ ಮಾಡಿದ್ದೀನಿ. ನೋಡೋಣ ಆವಾಗಾದ್ರೂ ಜಿರಳೆಗಳು ಬರೋದು ತಪ್ಪುತ್ತಾ ಅಂತ ನೋಡಬೇಕು. ಚಿಕ್ಕ ಚಿಕ್ಕದು, ದೊಡ್ಡ ದೊಡ್ಡ ಜಿರಳೆ ಆದರೆ ಏನಾದ್ರೂ ಕಣ್ಣಿಗೆ ಕಂಡುಬಿಡುತ್ತೆ. ಚಿಕ್ಕ ಚಿಕ್ಕದು ಜಿರಳೆಗಳಾಗ್ಬಿಟ್ಟಿದ್ದಾವೆ. ಇಷ್ಟು ಕ್ಲೀನ್ ಮಾಡ್ತಾನೇ ಇರ್ತೀನಿ, ಆದ್ರೂ ಅದು ಎಲ್ಲಿಂದ ಬರುತ್ತೆ ಅನ್ನೋದು ಗೊತ್ತಿಲ್ಲ, ಅಷ್ಟು ಜಿರಳೆಗಳು ಸೇರ್ಕೊಂಡ್ಬಿಡುತ್ತೆ. ಆ ಜಿರಳೆ ನೋಡಿದ್ರೇ ಒಂಥರ ವಾಮಿಟ್ ಬಂದಂಗೆ ಆಗ್ಬಿಡುತ್ತೆ. ಏನು ಮಾಡೋಂಗಿಲ್ಲ, ಅದು ಹೆಂಗೆ ಸೇರ್ಕೋತವೋ ಏನೋ ಆ ದೇವ್ರಿಗೇ ಗೊತ್ತು. ಎವ್ರಿ ಡೇ ಕ್ಲೀನ್ ಮಾಡ್ಕೋತಾನೆ ಇರ್ತೀನಿ. ಗಲೀಜಿರಲ್ಲ ಆದ್ರೂ ಜಿರಳೆ ಕಾಟ ತಪ್ಪಿದ್ದಲ್ಲ. ಫೈನಲಿ ನನ್ನ ಅಡುಗೆ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಅಷ್ಟರೊಳಗೆ ವೀಣಾ ಬಂದಳು. ಬ್ಲೌಸ್ ಹೊಲಿಲಿಕ್ಕೆ ಕೊಡೋಕ್ಕೆ ಅಂತ ಹೋದ್ವಿ. ವರಮಹಾಲಕ್ಷ್ಮಿ ಹಬ್ಬದಲ್ಲಿ ತೊಗೊಂಡಿದ್ದು. ಸೊ ಇವತ್ತು ಬ್ಲೌಸ್ ಹೊಲಿಸ್ತಾ ಇದ್ದೀನಿ. ಸಿಂಪಲ್ಲಾಗಿ ನಾನು ಈ ಸಲ ಇದನ್ನೆಲ್ಲ ಮಾಡಿಸೋಣ ಅಂದ್ಕೊಂಡೆ ವರ್ಕೆಲ್ಲ, ಬಟ್ ಅದು ಪ್ಲೈನ್ ಬ್ಲೌಸಿಗೆ ಮಾಡಿಸಿದ್ರೆ ಚೆನ್ನಾಗಿರುತ್ತೆ, ಇದಕ್ಕೆ ಬೇಡ ಅಂತಂದರು. ಹಾಗಾಗಿ ನಾರ್ಮಲಾಗಿ ಹೊಲಿಸ್ಕೊಳ್ಳೋಣ ಅಂದ್ಬಿಟ್ಟು ನಾರ್ಮಲಾಗಿ ಹೊಲಿಸ್ದೆ. ಇದೊಂದು ಗೌನು ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಲಾಸ್ಟ್ ಟೈಮ್ ಒಂದು ವಿಡಿಯೋದಲ್ಲಿ ಆ್ಯಡ್ ಮಾಡಿದ್ದೆ, ಅದೇ ಗೌನ್ನ ಇವತ್ತು ವೀಣಾ ವೇರ್
ಲೆಂತ್ ಆಗುತ್ತಾ ಅಂತ ಸೂಪರ್ ಆಗಿ ಕಾಣ್ತೈತೆ.
ನಿಜ.
ಮಾಡಿದ್ದಾಳೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು.
ಹಿಂದೆ ತಿರುಗಿ, ಹಿಂದೆ ತಿರುಗಿ.
ಸ್ವಲ್ಪ ಡೀಪ್
ಅದನ್ನು ಕ್ಲಾತು
ಇಲ್ಲ, ಏನಿಲ್ಲ,
ಜಾಸ್ತಿ ಆಯಿತು.
ತೊಗೊಂಬಂದು ಕೊಟ್ಟರು ಅವರು.
ಟೈಟ್ ಮಾಡ್ಕೊಂಡ್ರೆ ಮುಗೀತು.
ಸ್ಟಿಚಿಂಗ್ ಮಾಡಲಿಕ್ಕೇ 2,500 ಅಂತೆ, ಕ್ಲಾತ್ ನಾವೇ ತೊಗೊಂಬಂದು ಕೊಡಬೇಕಂತೆ.
ತಗೊಂಬಿಡೆ ತಗೆ ಸುಮ್ಮನೆ ವೀಣಾ.
ಸೊ ತುಂಬ ಚೆನ್ನಾಗಿ ಸ್ಟಿಚ್ ಮಾಡಿದ್ರು, ನನಗಂತೂ ತುಂಬ ಇಷ್ಟ ಆಯಿತು.
ಲೈಟ್ ಹಾಕಂತ ತಗೊಳ್ರಿ.
ನಾನು ಬ್ಲೌಸ್ ಹೊಲ್ದಾದ್ಮೇಲೆ ಯಾವ ರೀತಿ ಬಂದಿದೆ ಅನ್ನೋದನ್ನು ಕೂಡ ಹೇಳ್ತೀನಿ. ಬ್ಲೌಸ್ ಎಲ್ಲ ಹೊಲಿಲಿಕ್ಕೆ ಕೊಟ್ಬಿಟ್ಟು ಅಲ್ಲಿಂದ ವೀಣಾ ನಾನು ಮನೆಗೆ ಬಂದ್ವಿ. ಅವಳು ಕೂಡ ಮನೆಗೆ ಹೋದ್ಲು. ನಾನು ಮಂಡಕ್ಕಿ ಮತ್ತು ಸ್ವಲ್ಪ ಮಿಕ್ಸರ್ ಹಾಕ್ಕೊಂಡು ಟೀ ಕೂಡ ಮಿಕ್ಕಿತ್ತು, ಸ್ವಲ್ಪ ಬಿಸಿ ಮಾಡ್ಕೋತಾ ಇದ್ದೀನಿ. ಪಾತ್ರೆ ಎಲ್ಲ ತೊಳೆದಿಟ್ಟಿದ್ನಲ್ಲ, ಇನ್ನೇನು ಜೋಡಿಸ್ಕೊಳ್ಳೋದಷ್ಟೇ ಇದ್ದಿದ್ದು. ಟೀ ಕುಡಿದ್ಬಿಟ್ಟು ಬಾಕಿ ಕೆಲಸ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಟೀ ಎಲ್ಲ ಕುಡಿದು ಮುಗಿಸ್ದೆ. ಅಷ್ಟರೊಳಗೆ ನಂದು ಯೂಟ್ಯೂಬ್ದು ಸ್ವಲ್ಪ ಕೆಲಸ ಇತ್ತು. ಏನಪ್ಪ ಅಂತಂದರೆ, ನಂದು ಸೆಕೆಂಡ್ ಚಾನಲ್ ಓಪನ್ ಮಾಡಿದ್ದೀನಲ್ಲ, ಅದರದ್ದು ಆ್ಯಡ್ಸೆನ್ಸ್ ಅಕೌಂಟ್ನ ನಾನು ಶಿವು ಅವ್ರ ಹೆಸ್ರಲ್ಲಿ ಮಾಡ್ತಾಯಿದ್ದೀನಿ. ಯಾಕಂದರೆ ಒಂದೇ ಗೂಗಲ್ ಆ್ಯಡ್ಸೆನ್ಸ್ನ ಎರಡು ಚಾನಲ್ಗೂ ಲಿಂಕ್ ಮಾಡ್ಬೋದು. ಮಾಡಿದ್ರೆ ಒಂದು ಚಾನಲ್ ಏನಾದರೂ ಪ್ರಾಬ್ಲಮ್ ಆಯಿತು ಅಂದರೆ ಎರಡು ಚಾನಲಲ್ಲೂ ಅರ್ನಿಂಗ್ ನಿಂತೋಗ್ಬಿಡುತ್ತಂತೆ. ಸೊ ಹಾಗಾಗಿ ಇಬ್ಬರದ್ದು ಅಕೌಂಟು ಇದೆ ಅಲ್ವಾ, ಸೊ ಹಾಗಾಗಿ ಅವ್ರದ್ದು ನಂದು ಬೇರೆ ಬೇರೆ ಮಾಡಿಬಿಡೋಣ ಅಂದ್ಬಿಟ್ಟು ಈ ಹೊಸ ಚಾನಲ್ಗೆ ಶಿವು ಅವ್ರದ್ದು ಅಕೌಂಟ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ನಾನು ತುಂಬ ದಿನದಿಂದ ಹೇಳ್ತಾ ಇದ್ದೆ, ರಜಕ್ಕೆ ಬಂದಾಗ್ಲೂ ಹೇಳ್ದೆ ಆ್ಯಡ್ಸೆನ್ಸ್ ಅಕೌಂಟ್ ಕ್ರಿಯೇಟ್ ಮಾಡಿಕೊಡಿ ಅಂತ, ಮಾಡಲೇ ಇಲ್ಲ. ಫೈನಲಾಗಿ ಇವತ್ತು ನಾನೇ ಮಾಡಬೇಕಾಗಿ ಬಂತು. ಸೊ ಯೂಟ್ಯೂಬ್ ನೋಡ್ಕೊಂಡು ನೋಡಿಕೊಂಡು ನನಗೆ ಎಷ್ಟು ಗೊತ್ತಿದೆ ಅಷ್ಟು ನೋಡಿ ಆ್ಯಡ್ಸೆನ್ಸ್ ಅಕೌಂಟ್ನು ಕೂಡ ಕ್ರಿಯೇಟ್ ಮಾಡಿದೆ. ಇನ್ನೂ ವಾಚಿಂಗ್ ಅವರ್ ಕಂಪ್ಲೀಟ್ ಆಗಿಲ್ಲ, ಬಟ್ ಅವರು ನಮಗೆ ಮೇಲ್ ಮಾಡ್ತಾರೆ ಆ್ಯಡ್ಸೆನ್ಸ್ ಅಕೌಂಟ್ ಕ್ರಿಯೇಟ್ ಮಾಡಿ ಅಂತ. ಸೊ ಅದಕ್ಕೋಸ್ಕರ ನಾನು ಇವತ್ತು ಆ್ಯಡ್ಸೆನ್ಸ್ ಅಕೌಂಟ್ನ ಕ್ರಿಯೇಟ್ ಮಾಡಿದೆ. ಸೊ ಇನ್ನೊಂದು 2 ಡೇಸು ಅದು ಪ್ರೊಸೆಸಿಂಗಲ್ಲಿರುತ್ತೆ. ಆಮೇಲೆ ನೆಕ್ಸ್ಟು ಪ್ರೊಸೀಜರ್ ಕೇಳುತ್ತೆ ಅದು. ಯಾವಾಗಲಾದರೂ ಒಂದು ಸಲ ಇದ್ರ ಬಗ್ಗೆ ಎಲ್ಲ ಫುಲ್ಲು ಇನ್ಫಾರ್ಮೇಷನ್ ಕೊಡ್ತೀನಿ. ಯೂಟ್ಯೂಬಲ್ಲಿ ಕೂಡ ಅರ್ನಿಂಗ್ ಆಗ್ತಾಯಿದೆ, ಬಟ್ ತುಂಬ ಏನೆಲ್ಲ ಬರ್ತಾಯಿಲ್ಲ. ಸೊ ನಾನು ಲಾಂಗ್ ವಿಡಿಯೋ ಹಾಕ್ತಾಯಿದ್ದೀನಲ್ಲ, ಅದಕ್ಕೆ ಬರ್ತಾಯಿದೆ, ರೀಲ್ಸ್ಗಳಿಗಿನ್ನ ಬರ್ತಾಯಿಲ್ಲ. ಅದರಲ್ಲೂ ಅಮೌಂಟ್ ಬಂದಮೇಲೆ ನಿಮ್ಗಳಿಗೆಲ್ಲರಿಗೂ ಇನ್ಫಾರ್ಮ್ ಮಾಡ್ತೀನಿ. ಸೊ ನನ್ನ ಕೆಲಸ ಎಲ್ಲ ಮುಗಿಸಿ ಫೈನಲಿ ಆಗಿ ಇವತ್ತು ಊಟಕ್ಕೆ ಬಿರಿಯಾನಿ ಕೊಡಿಸಿದ್ರು ಶಿವ ಅವರು. ತಿಂತ ಹಾಗೆ ಟಿವಿ ನೋಡ್ತಾ ನನ್ನ ಇವತ್ತಿನ ವ್ಲಾಗ್ ಕೂಡ ಎಂಡ್ ಮಾಡ್ತಾಯಿದ್ದೀನಿ. ಇಷ್ಟೇ ಆಗಿತ್ತು ನನ್ನ ಸಿಂಪಲ್ ವ್ಲಾಗ್. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.